ಇಲ್ಲಿ ನಾವು ನೋಡ್ತಾ ಇದ್ದೇವೆ, 50 ವರ್ಷಗಳಿಂದ ಸತತ ಈ ಕಾಂಗ್ರೆಸ್ ಪಕ್ಷವನ್ನ ಈ ನಮ್ಮ ದಲಿತ ಸಮಾಜ ಬೆಂಬಲಿಸ್ತಾ ಬಂದಿದೆ, ಇನ್ನು ಮುಂದೆ ಬೆಂಬಲಿಸ್ತಾ ಇದೆ. ಆದ್ರೆ ಇನ್ನೂ ದಲಿತ ಸಮುದಾಯಗಳನ್ನ ಹಳ್ಳಿಗಳಲ್ಲಾಗಲಿ, ಒಂದು ತಾಲೂಕುಗಳಲ್ಲಾಗಲಿ, ಟಿಪಿಗಳಲ್ಲಾಗಲಿ ಯಾವುದ್ರಲ್ಲಿ ಇನ್ನೂ ಏನ್ ಮಾಡ್ತಾ ಇಲ್ಲ, ಅವ್ರನ್ನ ಮೇಲಕ್ಕೆ ಎತ್ತಿ ತರುವಂತ ಮನಸ್ಸು ನಮ್ಮ ಕಾಂಗ್ರೆಸ್ ಪಕ್ಷ ಯಾಕೋ ಮಾಡ್ತಾ ಇಲ್ಲ. ನಮಗೂ ಒಂದ್ ಸ್ವಲ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೋ ನಮಗೂ ಒಂದ್ ಸ್ವಲ್ಪ ಏನಾಗ್ತದೆ, ಅನುಮಾನ ಈಗಾಗಲೇ ಮೂಡ್ತಾ ಇದೆ.
ಸತೀಶಣ್ಣ ಜಾರಕಿಹೊಳಿ ಆಗ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗ್ಲಿ, ಪ್ರತಿಯೊಬ್ಬರಿಗೆ ನಾವು ಇದನ್ನ ಕೇಳ್ತಾ ಇರೋದು ಯಾಕಂತಂದ್ರ ನಿಮಗೆಲ್ಲಾ ಅವಕಾಶಗಳನ್ನ ನಾವು ಕೊಟ್ಟಿದೀವಿ. ಈ ಸಲ ದಲಿತ ಸಮಾಜ ನಮ್ಮನ್ನ ಇಷ್ಟು ಉನ್ನತ ಸ್ಥಾನಕ್ಕೆ ನಮ್ಮನ್ನ ಎಲ್ಲರನ್ನು ತಗೊಂಡ್ ಬಂದೈತಿ. ನಾವು ಇಷ್ಟೆಲ್ಲ ಅವರು 40, 60, 6 ಲಕ್ಷ ಮತಗಳ ಇರುವಂತ ಕ್ಷೇತ್ರದಲ್ಲಿ ಮತ್ತ ನಾವು ಇಷ್ಟೆಲ್ಲಾ ಓಟ್ಗಳನ್ನು ಕೊಟ್ಟಿದ್ದಾರೋ, ಈ ಸಲ ನಾವು ಅವರಿಗೆ ಕೊಟ್ಟು ಒಂದು ಅವಕಾಶ ತರೋಣ ಅನ್ನುವಂತ ವಿಚಾರಗಳನ್ನ ನೀವು ಮಾಡಿ ನಮ್ಮನ್ನ ಕೈ ಎತ್ತಿ ಹಿಡಿದ್ರೆ ಬಹಳ ಒಳ್ಳೆ ವಿಚಾರಗಳಾಗತ್ತೆ. ಇಲ್ಲ ಅಂತಂದ್ರೆ ನಾವು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನಾವು ಅಷ್ಟೇ ದಲಿತರು ಸುಮ್ಮ ಕೂಡುದಿಲ್ಲ. ಮುಂಬರುವ ಚುನಾವಣೆಗೆ ನಾವು ಪಾಠ ನಿಮಗೆ ಕಲಿಸೇ ಕಲಿಸ್ತೀವಿ ಅಂತ.
ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೋ ನಮಗೊಂದ್ ಸ್ವಲ್ಪ ಏನಾಗ್ತದೆ, ಅನುಮಾನ ಈಗಾಗಲೇ.
ಈಗ ಆತ ಮಾತ್ರ ನಿಮ್ಮನ್ನ ಬಳಸ್ಕೊಳ್ತಾ ಹೊರತು ನಿಮ್ಗೆ ಅಧಿಕಾರಶಾಹಿ ಒಳಗೆ ನಿಮ್ಗೆ ಏನು ಕೊಡತ್ತಿಲ್ಲ ಅನ್ನಂಗ್ ಲೆಕ್ಕ.
ಈಗ ನನ್ನ ಸಮಾಜದ ಹತ್ರ ನೋವು ನನ್ನ ಸಮಾಜ ಹಂಚ್ಕೋತೈತಿ. ಅದಕ್ ನಾ ಏನ್ ಕೊಡ್ಬೇಕು? ನನ್ನ ಹತ್ರ ಏನ್ ಅಧಿಕಾರ?
ನಮ್ಮದೇನು ಉದ್ದೇಶ, ಇಷ್ಟೆಲ್ಲ ನಮ್ಮ ಜನಸಂಖ್ಯೆ ಪವರ್ಫುಲ್ ಇರುವಾಗ ನಾವ ಯಾಕೆ ಎಂಪಿಗೂ MLA ಇದಕ್ಕೆ ಯಾಕೆ ನಾವು ಇದು ಮಾಡ್ಬೋದು? ನಿಗಮದ ನಮ್ಗೆ ಯಾಕಿಲ್ಲ? ಇಷ್ಟೆಲ್ಲ ನಾವು ಬರೀ ಸಂಘಟನೆ ಮಾಡಾಕದೀವು. ಆದ್ರೆ ಇದನ್ನ ಇಂಥದ್ದು ನಮ್ಗೆ ಬೇಕಾಗಿಲ್ಲ.
ದುಡಿಸ್ಕೋತೈತಿ ಪಕ್ಷ.
ದುಡ್ಸ್ಕೊಳಕಷ್ಟೇ ನಮ್ಗೆ.
ನಮ್ಮ SC STದು ಎಲ್ಲರೂ ಕಣ್ಣು ತೆಗೆದು ನೋಡ್ರಿ ಅನ್ನೋ ಸಂಬಂಧಾಗೆ ನಾವು ಮಾತಾಡಿದ್ರಿ. ಎಲ್ಲರೂ ಕಣ್ಣು ಮುಚ್ಕೊಂಡು ಕುಂತಂಗಾಗೈತಿ. ಅದೆಲ್ಲ ಕಣ್ಣು ತೆಗೀರಿ. ಬೆಳಗಾವಿ ಒಂದು ಸೀಟ್ ಕೊಡ್ರಿ ನಮಗಂತ. SC STದು ಒಂದು ಯಾವ್ದಾರ ಒಂದು ಸೀಟ್ ಕೊಡ್ರಿ.
ನಾನು ಒಬ್ಬಳೇ ಅಲ್ಲ, ನಾನು ಇಡೀ ದಲಿತ ಸಮಾಜ ಕುಟುಂಬಗಳು ಎಷ್ಟು ಅದಾವು ಎಲ್ಲಾರು ದಯಮಾಡಿ ನಿಮ್ಗೆ ಕೇಳ್ತಾ ಇದೀವಿ. ನಮ್ಗೆ ಈ ಸಲ ಒಂದ್ಸಲ ಅವಕಾಶ ಮಾಡಿ ಕೊಡ್ರಿ ಅಂತ ನಿಮ್ಮನ್ನ ವಿನಂತಿ ಮಾಡಿ ಎಲ್ಲರೂ ನನ್ನ ಸಮಾಜದ ಪರವಾಗಿ ನಾನು ಒಂದು ಮಹಿಳೆ ಬಹಳ ನೋವಿನಿಂದ ನಿಮ್ಮನ್ನ ಕೇಳ್ತಾ ಇದೀವಿ ಸರ್, ಇದೊಂದು ಸಲ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ನಿಮ್ಮನ್ನ ಕೈ ಮುಗಿದು ಕೇಳ್ತಾ.
ಪದೇ ಪದೇ ನಾವು ನಿಮ್ಗೆ ವೋಟ್ ಬ್ಯಾಂಕ್ಗಳನ್ನ ಮಾಡಿ ನಮ್ಮನ್ನ ಒಂದು ಪೆಟ್ಟಿಗೆ ತರ ನಮ್ಮನ್ನ ಇಟ್ಬಿಟ್ಟಿದ್ದೀರ. ಅವಾಗಷ್ಟೇ ನಮ್ಮನ್ನ ತೆರೆದು ಮತ್ತ ಅವಾಗ ತಗೋ ಓಟ್ಗಳನ್ನ ಹಾಕಿಸ್ಕೋದು ಮತ್ತು ನಮ್ಮನ್ನ ಪ್ಯಾಕ್ ಮಾಡಿ ಇಟ್ಟಂಗ್ ಮಾಡ್ಬಿಟ್ಟು.